ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತು ಬೇರೆ ಸ್ಟೈಲಲ್ಲಿ ಚಿಕನ್ ಸಾಂಬಾರು ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಇಲ್ಲಿ ನಾನು ಮೂರು ಥರ ಮಸಾಲೆನ ರುಬ್ಕೋತಿದ್ದೀನಿ. ಇದು ಮೊದಲನೇ ಮಸಾಲೆ. ಇದು ನೀವು ಯಾವ ಖಾರದ ಪುಡಿ ಹಾಕ್ತೀರಾ ಆ ಖಾರದ ಪುಡಿ ಹಾಕಿ ಮಿಕ್ಸಿಗೆ ಸ್ವಲ್ಪ ನೀರು ಹಾಕಿ ರುಬ್ಬಿಟ್ಕೊಂಡಿರೋದು. ಎರಡನೇ ಮಸಾಲೆ ಬಂದು ಇದಕ್ಕೆ ಕಾಯಿ ಎಷ್ಟು ನೀವು ಪ್ರಮಾಣದಲ್ಲಿ ಹಾಕ್ತೀರಾ ಅಷ್ಟು ಕಾಯಿ ಮತ್ತು ಟೊಮೆಟೊ ಎಷ್ಟು ಪ್ರಮಾಣದಲ್ಲಿ ಹಾಕ್ತೀರಾ ಅಷ್ಟು ಟೊಮೆಟೊ ಹಾಕಿ ಅದನ್ನು ರುಬ್ಬಿಟ್ಕೋಬೇಕು. ಇನ್ನು ಮೂರನೇ ಮಸಾಲೆ, ಇದಕ್ಕೆ ಏನೇನು ಬೇಕು ಅಂತ ನೋಡೋಣ. ಒಂದು ಮಿಕ್ಸಿಗೆ ಜಾರಿಗೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಅರಿಶಿಣ, ಚಕ್ಕೆ ಲವಂಗ ಅಥವಾ ಅದರದ್ದು ಪೌಡರು, ಎರಡರಲ್ಲಿ ಯಾವುದಾದ್ರೂ ಹಾಕ್ಬೋದು. ನಾನು ಆಲ್ಮೋಸ್ಟ್ ಪೌಡ್ರ್ ಮಾಡಿ ಇಟ್ಕೊಬಿಟ್ಟಿರ್ತೀನಿ, ಬೇಗ ಆಗುತ್ತೆ ಅಂತ ಹೇಳಿ ಬಾತಿಗೆಲ್ಲ. ನೆಕ್ಸ್ಟ್ ಇಲ್ಲಿ ನಾನು ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಿದ್ಮೇಲೆ ಸ್ವಲ್ಪ ನೀರು ಹಾಕಬೇಕು. ನೀರು ಹಾಕಿ ಇದನ್ನು ಆಡಿಸಿ ಪಕ್ಕಕ್ಕಿಟ್ಕೊಳ್ಳಿ. ಈಗ ಒಂದು ಪಾತ್ರೆಯಲ್ಲಿ ಒಂದು ಮೂರರಿಂದ ನಾಲ್ಕು ಸ್ಪೂನು ಎಣ್ಣೆ ಹಾಕಬೇಕು. ಎಣ್ಣೆ ಚೆನ್ನಾಗಿ ಕಾದ ಮೇಲೆ ಇದಕ್ಕೆ ಚಿಕನ್ನ ಆ್ಯಡ್ ಮಾಡಬೇಕು. ಅರಿಶಿನ ಮತ್ತು ಉಪ್ಪಾಕಿ ಚಿಕನ್ ತೊಳೆಯೋದ್ರಿಂದ ಅದರ ಸ್ಮೆಲ್ ಕೂಡ ಬರಲ್ಲ. ಆ ರೀತಿ ಕ್ಲೀನ್ ಮಾಡ್ಕೊಬೋದು ಚಿಕನ್ನ. ಈ ರೀತಿ ಚೆನ್ನಾಗಿ ಸ್ವಲ್ಪ ಚಿಕನ್ ಬೆಂದ ಮೇಲೆ ಇದಕ್ಕೆ ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಉಪ್ಪು ಮತ್ತು ಅರಿಶಿನ ಎಲ್ಲದಕ್ಕೂ ಮಿಕ್ಸ್ ಆಗೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ಸ್ವಲ್ಪ ನೀರೆಲ್ಲ ಬಿಟ್ಕೊಳ್ಳೋ ತನಕ ಚೆನ್ನಾಗಿ ಬೇಯಿಸಿ. ಈ ರೀತಿ ನೀರು ಬಿಟ್ಕೊಂಡಿದೆ. ಈಗ ಈ ನೀರೆಲ್ಲ ಸುಂಡೋ ತನಕ ಚಿಕನ್ನ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ, ನೀರೆಲ್ಲ ಹೋಗಿ ಈಗ ಎಣ್ಣೆ ಬಿಟ್ಕೊಂಡಿದೆ ಚಿಕನ್ನು. ಈ ಸಮಯದಲ್ಲಿ ಈಗ ನಾವು ಮೊದಲನೇ ಮಸಾಲೆ ಅರಿಶಿನ ಈರುಳ್ಳಿ ಮಸಾಲೆನ ಹಾಕಿ ಇದನ್ನು ಮಿಕ್ಸ್ ಮಾಡಬೇಕು. ಸ್ವಲ್ಪ ಬೇಯಿಸಬೇಕು, ಒಂದು ಐದರಿಂದ ಹತ್ತು ನಿಮಿಷ, ಐದು ನಿಮಿಷ ಸಾಕು. ಗಟ್ಟಿ ಕೋಳಿ ಚಿಕನ್ ಆದರೆ ಬೇಗ ಬೇಯಲ್ಲ, ಅದಕ್ಕೋಸ್ಕರ ನಾನು ಪ್ರತಿ ಮಸಾಲೆ ಹಾಕಿದಾಗೂ ಸ್ವಲ್ಪ ಜಾಸ್ತಿ ಬೇಯಿಸ್ತಾ ಇರ್ತೀನಿ. ನೆಕ್ಸ್ಟು ಇದಾದಮೇಲೆ ಖಾರದ ಪುಡಿದು ಮಸಾಲೆ ಹಾಕಬೇಕು. ಬರೀ ಖಾರದ ಪುಡಿನ ಮಾತ್ರ ಸ್ವಲ್ಪ ನೀರಲ್ಲಿ ಹಾಕಿ ಆಡಿಸಿಟ್ಟಿದ್ವಲ್ಲ, ಆ ಮಸಾಲೆನ ಹಾಕೋಬೇಕು. ಅದನ್ನು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಈ ಜಾರಲ್ಲಿ ಇದರಲ್ಲೆಲ್ಲ ಮಿಕ್ಕಿರೋ ಅಂಥ ಮಸಾಲೆಗಳಿಗೆ ನಾನು ನೀರು ಹಾಕಿ ಸೈಡಲ್ಲಿ ಇಟ್ಕೊಂಡಿರ್ತೀನಿ. ಅದನ್ನು ನಾವು ಲಾಸ್ಟಲ್ಲಿ ಆ್ಯಡ್ ಮಾಡ್ಕೊಬೋದು, ಆ ನೀರು ವೇಸ್ಟ್ ಆಗೋದಿಲ್ಲ.
ನೆಕ್ಸ್ಟ್ ಈಗ ಎರಡು ಮಸಾಲೆ ಹಾಕಾಯಿತು. ಈಗ ಮೂರನೇ ಮಸಾಲೆ ಕಾಯಿ ಮತ್ತು ಟೊಮೆಟೊ ಹಣ್ಣು ಮಾತ್ರ ಸಪ್ರೇಟಾಗಿ ಆಡಿಸ್ಕೊಂಡಿದ್ವಲ್ಲ, ಆ ಮಸಾಲೆನೂ ಸಹ ಇವಾಗ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಇದಕ್ಕೂ ಸ್ವಲ್ಪ ಕೆಳಗಡೆ ತಳದಲ್ಲಿ ಎಲ್ಲ ಮಿಕ್ಕಿದೆ ಮಸಾಲೆ ಅಂತೇಳಿ ನೀರು ಹಾಕಿ ಎಲ್ಲನೂ ಒಂದು ಕಡೆ ಇಟ್ಕೋತಾ ಇದ್ದೀನಿ. ನೆಕ್ಸ್ಟ್ ಈಗ ಸಾಂಬಾರು ಸ್ವಲ್ಪ ಚೆನ್ನಾಗಿ ಸ್ವಲ್ಪ ಬೆಂದ ಮೇಲೆ ಈಗ ಖಾರದಲ್ಲಿರುವಂಥ ನೀರು ಉಳಿದಿರುತ್ತಲ್ಲ, ಆ ನೀರನ್ನು ಹಾಕಿ ನಿಮಗೆ ಎಷ್ಟು ನೀರು ಬೇಕೋ ಕನ್ಸಿಸ್ಟೆಂಟಿ ನೋಡ್ಕೊಂಡು ಹಾಕ್ಕೊಂಡು ಚೆನ್ನಾಗಿ ಬೇಯಿಸಿದ್ರೆ ಚಿಕನ್ ಸಾಂಬಾರು ರೆಡಿ. ಈ ಮೂರು ಮಸಾಲೆ ಹಾಕಿ ಟ್ರೈ ಮಾಡಿ ರುಚಿ ಹೇಗಿತ್ತು ಅಂತ ಹೇಳಿ. ಬಾಯ್.